ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀ ವಿಶ್ವಕರ್ಮ ಮತ್ತು ಬ್ರಹ್ಮ ಶ್ರೀ ನಾರಾಯಣ ಗುರು ಜಯಂತಿ ಆಚರಣೆಗೆ ಪೂರ್ವಭಾವಿ ಸಭೆ ಶಾಸಕ ಡಿ ರವಿಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ತಿಂಗಳ ಕೊನೆ ವಾರದಲ್ಲಿ ಎರಡು ಜಯಂತಿ ಆಚರಣೆ ಮಾಡಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪಟ್ಟಣದ ರೇಡಿಯೋ ಮೈದಾನದಲ್ಲಿ ನಡೆಸಲು ಮುಖಂಡರು ಶಾಸಕರಲ್ಲಿ ಮನವಿ ಮಾಡಿದರು. ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ತಪ್ಪದೇ ಕಡ್ಡಾಯವಾಗಿ ಆಚರಿಸಬೇಕು ಎಂದು ಶಾಸಕರು ಮತ್ತು ತಹಸೀಲ್ದಾರ್ ಸೂಚಿಸಿದರು. ತಹಸೀಲ್ದಾರ್ ಸುರೇಂದ್ರ ಮೂರ್ತಿ, ರುಕಿಯಾ ಬೇಗಂ, ಬಿಒ ಕೃಷ್ಣಪ್ಪ, ಲೋಕೋಪಯೋಗಿ ಎಇ ಸುಮಿತಾ, ಪೂರ್ಣಿಮಾ, ಕೃಷ್ಣ, ಮಣಿ, ತೇಜು, ವೇಣು, ನಾಗರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಎಸ್ ಮದೇವ್, ಉದಯ ಶಂಕರ್, ವಕ್ತಾರ ಜಬೀರ್, ಫೋಟೋ ಮದೇವ್, ಪುನೀತ್, ಶಾಸಕರ ಆಪ್ತ ಕಾರ್ಯದರ್ಶಿ ಮಹದೇವ್ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು. ವರದಿ ಮಹದೇವ್ ಸಿಸಿ ಬೇರ್ಯ.
ಒಂದು ಜಯಂತಿ ಆಚರಣೆ ಆಗಬೇಕಾಗಿದೆ. ಇದ್ರ ಬಗ್ಗೆ ನಾವು ಬಿಇಒ ಜೊತೆಗೆ ಕಮ್ಯುನಿಕೇಟ್ ಮಾಡಿ ನಾವು ಎಲ್ಲ ಕಚೇರಿಗಳಲ್ಲಿ ಹಾಗೆ ಶಾಲೆಗಳಲ್ಲಿ.
ಸಮಾಜದಲ್ಲಿ ಉತ್ತಮವಾದ ಸೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ. ನಾವು ಹುಟ್ಟಿರ್ತಕ್ಕಂಥದ್ದೇ ಶ್ರೇಷ್ಠವಾದ ಸಮಾಜ, ಶ್ರೇಷ್ಠವಾದ ಜಾತಿಗೆ ನಾವು ಹುಟ್ಟಿದೀವಿ ಅಂತ ಹೇಳಿ ಎದೆ ತಟ್ಕೊಂಡು ಹೇಳುವಂತ ಒಂದು ಧೈರ್ಯವನ್ನ ಎಲ್ಲರೂ ಕೂಡ ಮಾಡಬೇಕು. ಯಾವುದೇ ಒಂದು ಸಮಾಜ ಅಲ್ಲ, ಎಲ್ಲ ಸಮಾಜದವರು ಕೂಡ ಅದನ್ನ ಮಾಡಬೇಕು. ಯಾವ ಇಂಥ ಸಮಾಜದಲ್ಲಿ ಹುಟ್ಟಿ ಅಂತೇಳಿ ಅರ್ಜಿ ಹಾಕಿ ಹುಟ್ಟೋದಿಲ್ಲ. ಅದು ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಒಂದು ಸಮಾಜಕ್ಕೆ ನಮ್ಗೆ ಗೌರವ ತರುವಂತ ನಿಟ್ಟಿನಲ್ಲಿ ನಾವು ದೊಡ್ಡ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಅದನ್ನ ಮಾಡೋದ್ರ ಮುಖೇನ ನಮ್ಮ ಸಮಾಜವನ್ನ ಎತ್ತಿ ಹಿಡಿಯುವಂತ ನಿಟ್ಟಿನಲ್ಲಿ ಮಾಡಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ.